ಕೊಪ್ಪ ತಾಲೂಕು ಘಟಕ JDS ಪಕ್ಷ ಇವತ್ತು ಒಂದು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಇದರ ಉದ್ದೇಶ ಅಂದರೆ, ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಮೊನ್ನೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಒಂದು ಶಮಿತಾ ಅನ್ನುವಂಥ ಹೆಣ್ಮಗಳು ಸಾವಿಗೆ ನೇಣಿಗೆ ಶರಣಾಗಿದ್ದಾರೆ. ಅದು ಬಹುಶಃ ಈಗ ಹೋದರ್ಷ ಒಂದು ಅದೇ ರೀತಿಯಲ್ಲಿ ಆಗಿತ್ತು. ಅವಾಗಲೂ ಕೂಡ ಇದೇ ಸರ್ಕಾರ ಮತ್ತು ಇದೇ ಶಾಸಕರು, ಶೃಂಗೇರಿ ಕ್ಷೇತ್ರದ ಶಾಸಕರು ಇದೇ ಮತ್ತು ಇದೇ ಸರ್ಕಾರ ಇತ್ತು. ಆಗಲೂ ಕೂಡ ಯಾವುದೇ ರೀತಿಯಲ್ಲಿ ಆ ವಸತಿ ಶಾಲೆಯನ್ನು ನೋಡಿದರೆ ಬಹುಶಃ ಇವ್ರು ಏನು ಮಾಡ್ತಾ ಇದ್ದಾರೆ ಸರ್ಕಾರ ಮತ್ತು ಇಲ್ಲಿಯ ಶಾಸಕರು ಅಂತ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಅವ್ಯವಸ್ಥೆಯನ್ನು ನೋಡಿದರೆ ಎಲ್ಲೋ ಒಂದು ಕಡೆ ನಮಗೆ ಆ ಶಮಿತಾ ಸಾವಿನ ಬಗ್ಗೆ ಅನೇಕ ರೀತಿಯ ಅನುಮಾನಗಳು ಹುಟ್ಕೊಳ್ತಾ ಇದೆ. ಅದಕ್ಕೆ ಇವತ್ತು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ಶಮಿತಾ ಸಾವಿನ ಬಗ್ಗೆ ನ್ಯಾಯಾಂಗ ತನಿಖೆ ಆಗ್ಬೇಕು. ಯಾಕಂದ್ರೆ ಅವರ ಏನು ನೊಂದವರ ತಂದೆ ತಾಯಿಗಳ ಬಗ್ಗೆ ನಿನ್ನೆ ಹೋಗಿ ಶಾಸಕರು ಅವರಿಗೆ ಚೆಕ್ ಕೊಡ್ತಾರೆ 4 ಲಕ್ಷ ರೂಪಾಯಿ. ಆದರೆ ಅವರ ತಂದೆ ತಾಯಿಯವರು ಅದನ್ನು ಧಿಕ್ಕಾರ ಮಾಡ್ತಾರೆ. ಯಾಕೆಂದ್ರೆ ಅವರ ಸಾವಿನ ನೋವು ಇನ್ನು ಯಾವುದೇ ಹೆಣ್ಣು ಮಕ್ಕಳಿಗೆ ಆಗಬಾರ್ದು ಅಂತೇಳಿ ಆ ಚೆಕ್ಕನ್ನು ಧಿಕ್ಕಾರ ಮಾಡಿ ಇತ್ತಾಕ್ತಾರೆ. ಹಾಗಾಗಿ ಶಮಿತಾ ಸಾವಿನ ಬಗ್ಗೆ ಇವತ್ತು ನ್ಯಾಯಾಂಗ ತನಿಖೆ ಆಗಬೇಕು ಅಂತೇಳಿ ನಾವು ಇವತ್ತು ಆಗ್ರಹ ಮಾಡ್ತಾ ಇದ್ದೀವಿ. ಎರಡನೇದಾಗಿ, ಅದರಲ್ಲಿ ಆ ಚೆಕ್ ಕೊಟ್ಟ ಮೇಲೆ ಅದರ ಜೊತೆಯಲ್ಲಿ ಇವರು ಆತ್ಮಹತ್ಯೆ ಅಂತ ಹೇಳಿ ಅವರ ಹತ್ರ ಲೆಟ್ರಿಗೆ ಸೈನ್ ಹಾಕೊಳ್ಳಿಕ್ಕೆ ಒತ್ತಾಯ ಮಾಡ್ತಾರೆ. ಇಂಥ ದುರಾಡಳಿತ ಇರ್ತಕ್ಕಂಥ ಸರ್ಕಾರ ಇವತ್ತು ಆ ಸಾವಿನಲ್ಲೂ ಕೂಡ ಅವರ ಏನು ಬೇಳೆ ಬೇಯಿಸ್ಕೊಳ್ಳಿಕ್ಕೆ ನೋಡಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಇವತ್ತು ಧಿಕ್ಕಾರ ಹೊಡಿಬೇಕಾಗಿದೆ. ಯಾಕೆಂದ್ರೆ ಈ ಒಂದು ಸಂದರ್ಭದಲ್ಲಿ ಏನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತವರೆಗೆ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಬಂದು ಹೋಗಿಲ್ಲ. ಅವರ ಕರ್ತವ್ಯ ಏನು ಅಂತ ಅವರಿಗೆ ಗೊತ್ತಿಲ್ಲ. ಹಾಗಾಗಿ ಶಮಿತಾ ಸಾವಿಗೆ ನ್ಯಾಯ ಸಿಗ್ಬೇಕಂತೇಳಿ ಇವತ್ತು ಆಗ್ರಹ ಮಾಡ್ತಾ ಇದ್ದೀವಿ. ಎರಡನೇದಾಗಿ, ಇವತ್ತು ಸಾರ್ವಜನಿಕ ಆಸ್ಪತ್ರೆ, ಅದು ಶೃಂಗೇರಿ ಅಂತ ಕ್ಷೇತ್ರದಲ್ಲಿ ಇವತ್ತು ಆಸ್ಪತ್ರೆಗಳೇ ಚೆನ್ನಾಗಿಲ್ಲ. ಸರ್ಕಾರಿ ಆಸ್ಪತ್ರೆ ಅಂದ್ರೆ ಎಲ್ಲೂ ಕೂಡ ಜನರಿಗೆ ಅದು ಒಳ್ಳೆಯ ವ್ಯವಸ್ಥೆಯಲ್ಲಿ ಇಲ್ಲ. ಇವತ್ತೆಲ್ಲರೂ ಕೂಡ ಪ್ರೈವೇಟ್ ಆಸ್ಪತ್ರೆಗಳಿಗೆ ಹೋಗ್ತಾ ಇದ್ದಾರೆ. ಅದರಲ್ಲೂ ಕೂಡ ಮೊನ್ನೆ ತಾಯಿ ಮಗುವಿನ ಒಂದು ಆಸ್ಪತ್ರೆಯನ್ನ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಬಿಲ್ಡಿಂಗ್ ನಿರ್ಮಾಣ ಮಾಡಿದ್ದಾರೆ. ಅದು ನಾಳೆ 7ನೇ ತಾರೀಕು ಬೇರೆ ಉದ್ಘಾಟನೆ ಮಾಡ್ಲಿಕ್ಕೆ ಹೊರಟಿದ್ರು. ಬಹುಶಃ ಅಲ್ಲಿ ನೋಡಿದ್ರೆ ಇಡೀ ಬಿಲ್ಡಿಂಗ್ನಲ್ಲಿ ಮಳೆ ಏನ್ ಬರ್ತಿದೆ ಪೂರಾ ಬಿಲ್ಡಿಂಗ್ ಒಳಗೆ ಬರ್ತಾ ಇದೆ. ಈ ಏನು ಭ್ರಷ್ಟ ಏನು ಕಾಂಟ್ರಾಕ್ಟರ್ ಇರ್ಬೋದು, ಬಹುಶಃ ಇದಕ್ಕೆ ಸರ್ಕಾರ ಶಾಸಕರು ಇರ್ಬೋದು, ಸರ್ಕಾರ ಶಾಮೀಲಾಗಿ ಅಧಿಕಾರಿಗಳನ್ನ ಹೇಳಿದಂತೆ ಶಾಸಕರು ಕುಣಿತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಅಧಿಕಾರಿ ಮತ್ತು ಕಾಂಟ್ರಾಕ್ಟರ್ನ ನಿಯಂತ್ರಣ ಮಾಡ್ಲಿಕ್ಕೆ ಶಾಸಕರಿಗೆ ಆಗ್ಲಿಲ್ಲ ಅಂದ್ರೆ ಈ ಕ್ಷೇತ್ರಕ್ಕೆ ಶಾಸಕರಾಗ್ಲಿಕ್ಕೆ ಅವ್ರಿಗೆ ಅರ್ಹತೆ ಇಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬರ್ತದೆ. ಅದೇ ರೀತಿ ಅಲ್ಲೂ ಕೂಡ ನಾವು ಯಾವುದೇ ಕಾರಣಕ್ಕೆ ಅಲ್ಲಿ ಉದ್ಘಾಟನೆ ಆಗ್ಲಿಕ್ಕೆ ನಾವು ಬಿಡಲ್ಲ. ಅದು ಮತ್ತೇನು ಆ ಕಟ್ಟಡವನ್ನ ಪುನರ್ ಮಾಡಿ ಅದರಲ್ಲಿ ತೋರುವಂತ ಕೆಲಸವನ್ನ ನಿಲ್ಲಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೀವಿ. ಮೂರನೇದಾಗಿ, ಇಡೀ ಕ್ಷೇತ್ರಾದ್ಯಂತ ಇವತ್ತು ರಸ್ತೆಗಳು ಓಡಾಡುವಂತ ಪರಿಸ್ಥಿತಿನಲ್ಲಿಲ್ಲ. ಎಲ್ಲಿ ನೋಡಿದ್ರು ಕೂಡ ಗುಂಡಿಗಳು ಬಿದ್ದು ಇವತ್ತು ಅನೇಕ, ಮೊನ್ನೆ ಸೀಗೋಡ್ನಲ್ಲಿ ಆಯ್ತು, ಒಂದು ಆಕ್ಸಿಡೆಂಟ್ ಆಗಿ ಒಬ್ಬರು ಸತ್ತು ಹೋದ್ರು. ಅನೇಕ ಇಲ್ಲಿ ಕೊಪ್ಪ ನಿಮಗೆ ಮೇಲಿನ ಪೇಟೆಲ್ಲೇ ನೋಡಿದ್ರೆ ಗೊತ್ತಾಗತ್ತೆ. ದಿನ ಈ ಅಧಿಕಾರಿಗಳು ಎಲ್ಲ ತಿರುಗ್ತಾರೆ. ಸಣ್ಣ ಉದಾಹರಣೆ ಅಂದ್ರೆ ಇಲ್ಲಿ ಎರಡು ಟೌನ್ ಹಾಲ್ ಎದುರುಗಡೆ ಎರಡು ಹಂಪಿದೆ. ಹಂಪಿ ನೂರಾರು ಸರಿ ನಾನೇ ಈ ನಮ್ಮ ಮಾನ್ಯ ತಹಸೀಲ್ದಾರಲ್ಲಿ ಹೇಳಿದೆ, ಅದಕ್ಕೊಂದು ಬಣ್ಣ ಹೊಡ್ಸಿ ಅಂತ. ಆದ್ರೆ ಇವತ್ತರಿಗೆ ಹೊಡ್ಸಿಲ್ಲ. ಯಾವ ಅಧಿಕಾರಿಗಳು ದಿನ ಕಣ್ಣು ಮುಚ್ಕೊಂಡು ಹೋಗ್ತಾರೆ. ರಾತ್ರಿ ಬರುವಂತ ಬೈಕ್ನವ್ರು ಸುಮಾರು ಜನ ಬಿದ್ದಿದ್ದಾರೆ. ಪೊಲೀಸ್ ಇಲಾಖೆ ಯಾರು ಇವತ್ತು ಅಧಿಕಾರಿಗಳು ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇಲ್ಲ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇಡೀ ಕ್ಷೇತ್ರದಲ್ಲಿ ಇವತ್ತು ಮಳೆ ಬಿಟ್ಟ ತಕ್ಷಣ ಗುಂಡಿಗಳನ್ನು ಮುಚ್ಚುವಂತ ಕೆಲಸ ಮಾಡಬೇಕು. ಇಲ್ಲ ಅಂದ್ರೆ ಇದು ನಾವು ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟ. ಇನ್ನು ಇಡೀ ಕ್ಷೇತ್ರದಲ್ಲಿ ಉಗ್ರವಾದಂಥ ಹೋರಾಟವನ್ನ ಜೆಡಿಎಸ್ ಪಕ್ಷ ಮಾಡುತ್ತೆ ಅಂತ ಹೇಳ್ತಾ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.